ಕಂದಾಯ ಇಲಾಖೆ ಮಂಡ್ಯ ತಾಲೂಕು ಆಡಳಿತ ಹಾಗೂ ತಾಲೂಕು ಪಂಚಾಯಿತಿ ಮಂಡ್ಯ ವತಿಯಿಂದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಉಪ್ಪರಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಶಾಸಕರಾದ ರವಿಕುಮಾರ್ ಅವರು ಜನತಾ ದರ್ಶನ ನಡೆಸಿ ಜನರ ಸಮಸ್ಯೆಗಳನ್ನು ಆಲಿಸುವ ಮೂಲಕ ಕೆಲವು ಸಮಸ್ಯೆಗಳಿಗೆ ಸ್ಥಳದಲ್ಲಿಯೇ ಪರಿಹಾರ ನೀಡಿದ್ದಾರೆ. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕರು, ನಿಷ್ಪಕ್ಷಪಾತವಾಗಿ ಎಲ್ಲರೂ ಸರ್ಕಾರಿ ಸೇವೆಗಳನ್ನು ಪಡೆದುಕೊಳ್ಳಬೇಕು. ನಿಮ್ಮ ಸೇವೆಗೆ ನಾವು ಸದಾ ಸಿದ್ಧವಾಗಿರುತ್ತೇನೆ. ಮನೆ ಬಾಗಿಲಿಗೆ ಸರ್ಕಾರಿ ಸೇವೆಗಳನ್ನು ಕೊಡುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ರೂಪಿತವಾಗಿದೆ. ನೀವು ಕೊಡುವ ಅರ್ಜಿಗಳನ್ನು ಪರಿಶೀಲಿಸಿ ಸ್ಥಳದಲ್ಲೇ ಶಾಶ್ವತ ಪರಿಹಾರ ನೀಡುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಹಾಗೂ ನಿಗದಿತ ದಿನದಲ್ಲಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳು ಮತ್ತು ನಾವು ಕೆಲಸ ನಿರ್ವಹಿಸುತ್ತೇವೆ ಎಂದು ತಿಳಿಸಿದರು.
ಉಪ್ಪರಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮನೆ ಮನೆಗೆ ಸರ್ಕಾರವನ್ನು ತರಬೇಕು. ನೀವು ನನ್ನ ಹುಡ್ಕೊಂಡು ಮಂಡ್ಯಗೋ ಬೆಂಗಳೂರಿಗೋ LHಗೋ ಬರಬಾರ್ದು. ನಿಮ್ಮ ಮನೆಗೆ ಬಂದು ನೀವು ಅಧಿಕಾರವನ್ನ, ಓಟನ್ನ ಏನು ಅಮೂಲ್ಯವಾದ ಮತವನ್ನು ಹಾಕಿದಿರಿ, ನಿಮ್ಮ ಮತಕ್ಕೆ ಬೆಲೆ ಕೊಡಬೇಕು. ನಿಮ್ಮ ಊರಿಗೆ ಬಂದು ನಿಮ್ಮನೆ ಬಾಗಿಲಲ್ಲೇ ಸರ್ಕಾರದ 53 ಇಲಾಖೆಯ ಅಧಿಕಾರಿಗಳನ್ನ ಕರೆತಂದು ನಿಮ್ಮ ಸಮಸ್ಯೆಯನ್ನ ಇಲ್ಲೇ ಬಗೆಹರಿಸಬೇಕು ಅಂತೇಳಿ ನಾವಿವತ್ತು ಇಲ್ಲಿ ಬಂದಿದ್ದೀವಿ. ಅದ್ರ ಜೊತೆಗೆ ಖಾಸಗಿ ಆಸ್ಪತ್ರೆ ಜೊತೆ ನಿಮ್ಮ ಆರೋಗ್ಯವನ್ನು ಕೂಡ ತಪಾಸಣೆ ಮಾಡೋದು, ಕಣ್ಣಿನ ತಪಾಸಣೆ ಮಾಡೋದು, ಸ್ಥಳದಲ್ಲೇ ಕನ್ನಡಕವನ್ನ ಉಚಿತವಾಗಿ ನಮ್ಮ ಕಡೆಯಿಂದ ಕೊಡುವಂಥದ್ದನ್ನ ಕೂಡ ಮಾಡಿದೀವಿ. 5 ಗ್ಯಾರಂಟಿಗಳ ಸ್ಟಾಲನ್ನು ಕೂಡ ತೆಗೆದಿದ್ದೀವಿ. ಯಾರ್ಯಾರಿಗೆ ಏನೇನು ಸಮಸ್ಯೆ ಇದೆ ಇಲ್ಲೇ ಸಾಧ್ಯವಷ್ಟು ಇಲ್ಲೇ ಬಗೆಹರಿಸ್ತೀವಿ. ಮತ್ತೆ ಏನಾದರೂ ಜಮೀನು ಕಂದಾಯ ಇಲಾಖೆಯ ಸಂಬಂಧ ಇದ್ರೆ ಒಂದು ತಿಂಗಳಲ್ಲಿ ಅದನ್ನ ಕೋರ್ಟ್ ವ್ಯಾಜ್ಯ ಇಲ್ಲ ಅಂತ ಹೇಳಿದ್ರೆ ಒಂದು ತಿಂಗಳಲ್ಲಿ ಅದನ್ನ ಬಗೆಹರಿಸಿ ನಿಮ್ಮ ಸಮಸ್ಯೆಗಳನ್ನ ಸ್ಥಳದಲ್ಲೇ ಬಗೆಹರಿಸ್ತೀವಿ. ಇದ್ರ ಜೊತೆಗೆ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಕೂಡ ಉಪ್ಪರಕನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಾಡಿದ್ವಿ. ಇಲ್ಲಿವರೆಗೂ 10 ಕೋಟಿ ರೂಪಾಯಿಯನ್ನ ನಿಮ್ಮ ಪಂಚಾಯಿತಿಗೆ ಬಿಡುಗಡೆಯನ್ನ ಮಾಡಿದ್ವಿ. ಇತಿಹಾಸದಲ್ಲಿ ಕೇವಲ 2 ವರ್ಷದಲ್ಲಿ 10 ಕೋಟಿ ರೂಪಾಯಿ ಕಾಮಗಾರಿ ಯಾವತ್ತೂ ಆಗಿರಲಿಲ್ಲ. ಉಪ್ಪರಕನಹಳ್ಳಿ ಗೇಟಿಂದ ಗಂಟ್ಲೋಡಿಗಳಿಗೆ ಒಳ್ಳೆ ರಸ್ತೆ ಆಗಿದೆ. ಅದರಿಂದ ಕಂಟಿನ್ಯೂಷನ್ ದ್ಯಾಪಸಂದ್ರವರೆಗೂ 2.5 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿ ಟೆಂಡರ್ ಆಗಿದೆ. ಮಳೆ ಬರ್ತಾ ಇರೋದ್ರಿಂದ ಅದರ ಭೂಮಿ ಪೂಜೆಯನ್ನು ಇನ್ನೊಂದು 10-15 ದಿನದಲ್ಲಿ ಮಾಡ್ಕೊಡ್ತೀನಿ. ಆ ಊರಿನ ಸಮಸ್ಯೆ ಬಗೆಹರುತ್ತೆ. ಬಹಳ ವರ್ಷಗಳಿಂದ ಉಪ್ಪರಕನಹಳ್ಳಿಯಿಂದ ಮಲ್ಲಘಟ್ಟಕ್ಕೆ ಹೋಗುವಂತ ರಸ್ತೆ ಕಾಮಗಾರಿ, ಅದಕ್ಕೂ 2.5 ಕೋಟಿಯನ್ನ ಬಿಡುಗಡೆ ಮಾಡಿದ್ದೀನಿ, ಟೆಂಡರ್ ಆಗಿದೆ. ಕೆಲವು ರಾಜಕೀಯ ಹಿತಾಸಕ್ತಿಗಳಲ್ಲಿ ತಡೆ ಹಿಡಿದಿದ್ದಾರೆ, ಅದನ್ನು ಕೂಡ ಬಗೆಹರಿಸಿ ನಿಮಗೆ ಇನ್ನೊಂದು ತಿಂಗಳು ಒಳಗಡೆ ಆ ರಸ್ತೆಯನ್ನು ಕೂಡ ಮಾಡಿಕೊಡ್ತೀವಿ. ಮತ್ತೆ ಏನೇನು ಕಾಮಗಾರಿ ಆಗಿದೆ ಅನ್ನೋದನ್ನ ನಾನು ಒಂದೊಂದೇ ಬಿಡಿಸಿ ಹೇಳೋದಕ್ಕಿಂತ ನಿಮ್ಮೂರಿನಲ್ಲಿ ದೇವಸ್ಥಾನಗಳಿಂದ, ಗ್ರಾಮ ರಸ್ತೆಗಳಿಂದ, ಕೆಳಗ ಕೊಪ್ಪಲು, ಕರಡಿ ಕೊಪ್ಪಲು, ಚೌಕ್ನಹಳ್ಳಿ ಎಲ್ಲ ಲಕ್ಷಾಂತರ ರೂಪಾಯಿ ಕಾಮಗಾರಿಗಳು ಕೂಡ ಈಗ ಆಲ್ರೆಡಿ ಮುಗಿದಿದೆ. ಇನ್ನೊಂದಷ್ಟು ಈಗ ಕೆಳಗು ಕೊಪ್ಪಲುಗೆ ಅಪ್ಪತ್ ಮಾರ್ನಳ್ಳಿಗೆ 20 ಲಕ್ಷ ಊರಿನ ಪರಿಮಿತಿಯಲ್ಲಿ ಹಾಕಿದ್ದೀವಿ. ಹೀಗೆ ಕೆಳಗು ಕೊಪ್ಪಲಲ್ಲಿ ಇವತ್ತುವರೆಗೂ ಸ್ವತಂತ್ರ ಬಂದಾಗಿಂದ ಒಂದು ರಸ್ತೆನೂ ಆಗಿಲ್ಲ, ಅದಕ್ಕೂ 20 ಲಕ್ಷ ಹಾಕಿದ್ದೀನಿ. ಕರಡಿ ಕೊಪ್ಪಲು ಮುಖ್ಯ ರಸ್ತೆಗೆ 35 ಲಕ್ಷ ಹಾಕಿದ್ದೀನಿ. ಹೀಗೆ ಹಲವಾರು ರಸ್ತೆಗಳಿಗೆ ಹಣವನ್ನು ಬಿಡುಗಡೆ ಮಾಡಿದ್ದೀವಿ. ನಿಮ್ಮೆಲ್ಲರಿಗೂ ಅದರ ಅನುಕೂಲಗಳು ಕೂಡ ಅತಿ ಶೀಘ್ರದಲ್ಲೇ ಆಗ್ತದೆ. ಇಷ್ಟೊಂದು ಕಾಮಗಾರಿ ನೀವು ಯಾವತ್ತೂ ನೋಡಿರಲಿಲ್ಲ. ಮಂಡ್ಯ ವಿಧಾನಸಭಾ, ಮಂಡ್ಯ ತಾಲೂಕಿಗೆ ವಿದ್ಯುತ್ ಸಂಪರ್ಕದಲ್ಲಿ ಫ್ಲಕ್ಚುಯೇಷನ್ ಆಗಬಾರ್ದು ಅಂತೇಳಿ ಇತಿಹಾಸದಲ್ಲಿ ಇಷ್ಟು ದೊಡ್ಡ ಮಟ್ಟದ ಹಂಪಾಪುರ ಸರ್ವಿಸ್ ಸ್ಟೇಷನ್ಗೆ ಬರೋಬ್ಬರಿ 400 ಕೋಟಿ ರೂಪಾಯಿಯನ್ನ ಸರ್ಕಾರ ಬಿಡುಗಡೆ ಮಾಡಿದೆ. 600 ಕೋಟಿ ಬಿಡುಗಡೆ ಮಾಡಿದೆ. 400 ಕೆವಿಯ ಸರ್ವಿಸ್ ಪವರ್ ಸ್ಟೇಷನ್ನು ಟೆಂಡರ್ ಆದರೆ ನಿಮ್ಮ ಹಂಪಾಪುರದಲ್ಲಿ ನಿರ್ಮಾಣವನ್ನ ಮಾಡ್ತೀವಿ. ಎಷ್ಟು? 600 ಕೋಟಿ ರೂಪಾಯಲ್ಲಿ 400 ಕೆವಿ. ನಿಮ್ಗೆ ಯಾವ IP ಸೆಟ್ಗೂ ಪ್ರಾಬ್ಲಮ್ ಆಗದೆ ಇರೋ ಥರ ವಿದ್ಯುತ್ತನ್ನು ನಮ್ಮ ಸರ್ಕಾರ ಕೊಡಬೇಕು, ನಿರಂತರ ವಿದ್ಯುತ್ತನ್ನು ಅಂತೇಳಿ ಹಂಪಾಪುರದಲ್ಲಿ 400 KV service station power ಸ್ಟೇಷನ್ಗೆ ಟೆಂಡರ್ ಆಗಬೇಕಷ್ಟೇ. ಎಲ್ಲ DPR ready ಆಗಿದೆ, ಎಲ್ಲ ಆಗಿದೆ. ಸರಿಸುಮಾರು 100 ಕೋಟಿ ರೂಪಾಯಿಗೆ ಕಾಮಗಾರಿಗೆ ಈಗ ಆಲ್ರೆಡಿ ಟೆಂಡರ್ ಮುಗಿದಿದೆ ಕಾವೇರಿ ನಿಗಮದಿಂದ. ನಿಮ್ಮೆಲ್ಲ ಚಾನಲ್ಗಳನ್ನು ಅಭಿವೃದ್ಧಿಯನ್ನ ಮಾಡ್ತೀವಿ. ಈಗ ಈ ವರ್ಷ ಇನ್ನೂ 120 ಕೋಟಿ ರೂಪಾಯಿಯನ್ನ ಸರ್ಕಾರ ಅನುಮೋದನೆ ಕೊಟ್ಟಿದೆ. ಶೀಘ್ರದಲ್ಲೇ ಅದರ ಟೆಂಡರ್ ಅನ್ನು ಕೂಡ ಮಾಡ್ತೀವಿ. ಇದಿಷ್ಟೆಲ್ಲ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ, ನೀವು ನನ್ನನ್ನು MLA ಮಾಡಿದ್ಮೇಲೆ ಇಷ್ಟು ಸರ್ಕಾರ ಇಷ್ಟು ದುಡ್ಡನ್ನ ನಿಮ್ಮ ಬರೀ ರೈತಾಪಿ ವರ್ಗದ ಅಭ್ಯುದಯಕ್ಕೆ ಮಾಡಿ. ಇದರ ಮಧ್ಯೆ ನಿಮಗೆಲ್ಲ 2-2 ಸಾವಿರ ರೂಪಾಯಿ ಕೊಡ್ತಾ ಇದೀವಿ, ಅಕ್ಕಿ ಫ್ರೀ ಕೊಡ್ತಾ ಇದೀವಿ, ಬಸ್ಸಲ್ಲಿ ನೀವು ಯಾರು ದುಡ್ಡು ಕಟ್ಟಕ್ಕಾಗಲ್ಲ. ಇವೆಲ್ಲ ಜನಗಳ ಕಲ್ಯಾಣಕ್ಕೋಸ್ಕರ, ಜನಕ್ಕೋಸ್ಕರ ನಾವು ಮಾಡ್ತಾ ಇರೋದು. ಇವೆಲ್ಲ ಈ ಹಿಂದೆ ಇದ್ದಂಥ ಸರ್ಕಾರಗಳು ಮಾಡಿರ್ಲಿಲ್ಲ. ನಿಮಗೆಲ್ಲ ಒಳ್ಳೇದಾಗಬೇಕು.
ಇದೇ ವೇಳೆ ಜನರ ಸಮಸ್ಯೆಗಳನ್ನು ಆಲಿಸುವ ಮೂಲಕ ಕೆಲವು ಸಮಸ್ಯೆಗಳಿಗೆ ಸ್ಥಳದಲ್ಲಿಯೇ ಪರಿಹಾರ ನೀಡಿದರು. ಕಾರ್ಯಕ್ರಮದಲ್ಲಿ ಮಂಡ್ಯ ತಾಲೂಕು ದಂಡಾಧಿಕಾರಿ ಶಿವಕುಮಾರ್ ಬಿರಾದರ್, ಉಪವಿಭಾಗಾಧಿಕಾರಿ ಶಿವಮೂರ್ತಿ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಕರಿಗೌಡ, ಉಪಾಧ್ಯಕ್ಷ ದೊಡ್ಡಮ್ಮ, ಸೊಸೈಟಿ ಅಧ್ಯಕ್ಷ ಪುನೀತ್, ಉಪ ತಹಸೀಲ್ದಾರ್ ಗಣೇಶ್, ಗ್ರಾಮ ಆಡಳಿತ ಅಧಿಕಾರಿ ಸಿದ್ದಪ್ಪ, ಗ್ರಾಮ ಪಂಚಾಯತಿ ಸದಸ್ಯ ನಾಗೇಶ್ ಸೇರಿದಂತೆ ಹಲವರು ಇದ್ದರು.